Hi friends, welcome back to Chikku's cartoon. ಸರಿ ಕಣ್ಮಗ, ನಾನು ಹೋಗ್ತೀನಿ ಊರಿಗೆ. ಇನ್ನೇನು ಒಂದಿನ ಆಯಿತು ಬಂದ ಆಲೇನ, ನೆನ್ನೆನೇ ಹೋಗ್ಬೇಕಿತ್ತು. ನಿಮ್ಮವ್ವ ಎಷ್ಟು ಬೈಕೊಂಡವಳೋ ಏನೋ, ಹೇಳು ಬರಲಿಲ್ಲ. ಬೆಳಗ್ಗೆ ಬೇಗ ಬರ್ತೀನಿ ಅಂತ ಬಂದೆ, ನೀನು ಬಲವಂತದಿಂದ ಉಳ್ಕೊಂಡಿದ್ದಾತು. ಸರಿ ಕಣಪ್ಪ, ನಾನು ಬರ್ತೀನಿ.
ಇನ್ನೂ ಒಂದೆರಡು ದಿನ ಇರ್ಬೋದಿತ್ತಲ್ಲಪ್ಪ, ಯಾಕೆ ಇಷ್ಟು ಬೇಗ ಹೊರಟೆ? ಇನ್ನೇನು ಕೆಲಸ ಇದೆ, ಅಮ್ಮ ಹೊಲ್ದತ್ರ ನೋಡ್ಕೊಳ್ಳೋದು ಅಲ್ವಾ? ಇವನಿಗೇನು ಬುದ್ಧಿ ಇದೆಯೋ ಇಲ್ವೋ? ನಾನು ಇಷ್ಟೊತ್ತಿಗೆ ಹೋಗ್ತಾರೋ ಅಂತ ನಾನು ಕಾಯ್ಕೊಂಡು ಕೂತಿದ್ರೆ ಇನ್ನೂ ಒಂದೆರಡು ದಿನ ಇರ್ಬೋದಿತ್ತು ಅಂತ ಬೇರೆ ಹೇಳ್ತಾ ಇದ್ದಾರೆ.
ಇಲ್ಲ ಕಣಪ್ಪ, ಮಳೆಗಾಲ ಅಲ್ಲ, ತೆಂಗಿನಕಾಯಿ ಕಿತ್ತಿಲ್ಲ ಅಲ್ಲಿ ತಿಂಗಳಾತು, ಗಾಳಿಗೆ ತೆಂಗಿನಕಾಯಿ ಬೀಳ್ತವೆ. ನಿಮ್ಮ ಅಮ್ಮನ ಕೈಲಿ ಆಗಲ್ಲ ಓಡಾಡೋಕ್ಕೆ, ಮಂಡಿ ನೋವು ಅಂತಾಳೆ. ಅದಕ್ಕೆ ಹೋಗ್ತೀನಪ್ಪ. ಹೋದರೆ ಹೆಂಗ ನಾನು 5 ಗಂಟೆಗೆ ಎದ್ದೋಗಿ ದಿನಕ್ಕೊಂದು 10 ಹೆಂಗನ 60 ರೂಪಾಯಿ ಒಂದು ಕಾಯಿ ನಮ್ಗೆ ಒಕ್ಕಲ್ತನಕ್ಕಾಗುತ್ತಪ್ಪ. ನಾನು ಹೋಗ್ತೀನಿ. ಇಷ್ಟೊತ್ತಿಗೆ ಎಷ್ಟು ಸತಿ ನೋಡೈತೋ ನಮ್ಮ ಅಜ್ಜಿ ನನ್ನ ದಾರಿನ, ಇವತ್ತು ಬತ್ತೈತೆ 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 ಅಂತ ನೆನ್ನೆ ಪಾಪ. ಹೋಗ್ತೀನಪ್ಪ ನಾನು.
ತಾತ ತಾತ, ಇವತ್ತಾಳೆ ಊರಿಗೆ ಹೋಗ್ತಾ ಇದೀಯಾ? ಇನ್ನೂ ಒಂದೆರಡು ದಿನ ಇರು ತಾತ. ಹ್ಞೂ ತಾತ, ಇನ್ನೂ ಒಂದೆರಡು ದಿನ ಇರು ತಾತ, ನಮಗೂ ರಜಾ ಇದೆ, ನಾವು ನಿಮ್ ಜೊತೆ ಆಟ ಆಡ್ಬೋದು.
ಏ ಇಲ್ಲ ಕಣಪ್ಪ, ನಿಮ್ಮ ಅಜ್ಜಿ ಒಬ್ಬಳೇ ಅವಳಲ್ಲಿ ಪಾಪ, ಅವಳಿಗೂ ಯಾರು ಬೇಜಾರಾಗುತ್ತೆ. ಹೋಯ್ತೀನಪ್ಪ ನಾನು, ಹೊಲ್ದ ಕಡೆಗೆ ಹೋಗಿ ನೋಡ್ಕೋಬೇಕು. ನೀವೇ ಬರ್ರಿ, ಊರಿಗೆ ಹೋಗೋಣ, ರಜಾ ಐತೆ ಅಂತೀರ.
ಮಮ್ಮಿ ಮಮ್ಮಿ, ನಾವು ಊರಿಗೆ ಹೋಗ್ತೀವಿ ಮಮ್ಮಿ ತಾತ ಜೊತೆ. ಮಮ್ಮಿ ಮಮ್ಮಿ, ನಾನು ಹೋಗ್ತೀನಿ ಮಮ್ಮಿ.
ಹೋಗಿ ಬರ್ರಪ್ಪ, ಇನ್ನೇನು ರಜಾ ಐತಲ್ಲ, ಅಜ್ಜಿ ಚತ್ತನ ಜೊತೆಗೆ ಒಂದೆರಡು ದಿನ ಆಡ್ಕೊಂಡು ಇದ್ದು ಬರ್ರಿ. ನಾನು ಆಮೇಲೆ ಬಂದು ಕರ್ಕೊಂಬರ್ತೀನಿ ಒಂದೆರಡು ವಾರ ಆದಮೇಲೆ. ಏನು ಬೇಡ, ಈ ಬಿಸಿಲಲ್ಲಿ ಮಕ್ಕಳನ್ನ ಅವು ಹಳ್ಳಿ ಕಳಿಸ್ಬೇಕಾ? ಏನು ಬೇಡ. ಯಾಕೆ ಈ ಥರ ಆಡ್ತೀಯಾ? ನಮ್ಮ ಅಪ್ಪ ಅಮ್ಮನ ಜೊತೆ ತಾನೇ ಹೋಗ್ತೀವಿ ಅಂತಿರೋದು. ಹೋಗ್ಲಿ ಬಿಡು, ಒಂದು ವಾರ ಇದ್ದು ಬರಲಿ, ರಜಾ ಇದೆಯಲ್ಲ, ಅವ್ರಿಗೂ ಬೇಜಾರಾಗುತ್ತೆ ಇಲ್ಲಿ ಹಳ್ಳಿ ವಾತಾವರಣ ಎಲ್ಲ ಗೊತ್ತಾಗಲಿ ಮಕ್ಕಳಿಗೂ.
ಬೇಬಿ, ನಾನು ಏನು ಹೇಳ್ತೀನೋ ಅದೇ ಫೈನಲ್ಲು. ಬೇಡ ಅಂದರೆ ಬೇಡ ಅಷ್ಟೇ.
ಯಾಕಮ್ಮ ನಮ್ಮ ಜೊತೆಗೆ ಬೆಳಿಬಾರ್ದೆ ನಮ್ಮಮ್ಮ ನನ್ನ ಮೊಮ್ಮಕ್ಕಳು? ಕಳ್ಸಮ್ಮ, ಒಂದು ವಾರ ಕರ್ಕೊಂಡು ಹೋಗಿ ಬರ್ತೀವಿ.
ಬೇಡ ಅಂತ ಹೇಳ್ತಾ ಇಲ್ವಾ? ನಾವೇ ಇನ್ನೊಂದು ವಾರ ಬಿಟ್ಟು ಬರ್ತೀವಿ, ಅವಾಗ ಬೇಕಾದರೆ ಕರ್ಕೊಂಬರ್ತೀವಿ. ಈಗ ನಿಮ್ಮ ಜೊತೆ ಬಸ್ಸಲ್ಲೆಲ್ಲ ಬೇಡ, ನೀವು ಹೋಗೋದೇ ಕಷ್ಟ, ಅವ್ರನ್ನೆಲ್ಲ ಹೆಂಗೆ ಕರ್ಕೊಂಡು ಹೋಗ್ತೀರಾ? ಏನು ಬೇಡ, ನಾನೇ ಕರ್ಕೊಂಬರ್ತೀನಿ ಬೇಕಾದರೆ. ಈ ಮಮ್ಮಿ ಒಂದು ಯಾವಾಗಲೂ ಹಿಂಗೆ ಮಾಡ್ತಾಳೆ. ಏ ಬಾರೋ, ನಾವು ಹೋಗಿ ಆಡ್ಕೊಳ್ಳೋಣ. ಈ ಮಮ್ಮಿ ಯಾವಾಗಲೂ ಹಿಂಗೆ ಮಾಡ್ತದೆ. ಸರಿ ತಾತ, ಇನ್ನೊಂದು ವಾರ ಬಿಟ್ಟು ಪಪ್ಪ ಕರ್ಕೊಂಡು ನಾವೇ ಬರ್ತೀವಿ. ಹುಷಾರಾಗಿ ಹೋಗು ತಾತ, ನಾವು ಆಟ ಆಡೋಕೆ ಹೋಯ್ತೀವಿ.
ಏನಪ್ಪ, ಹೋಗ್ರಿ, ಆಟಾಡ್ಕೊ ಹೋಗ್ರಿ, ನಾನು ಹೋಗ್ತೀನಿ ಇನ್ನೇನು. ಸರಿ ಕಣಪ್ಪ, ಬರ್ತೀನಿ ನಾನು. ಸರಿ ಕಣಮ್ಮ, ಬರ್ತೀನಿ ನಾನು.
ಮತ್ತೆ ಏನು ಬರೋದು ಬೇಡ, ನಾವೇ ಬರ್ತೀವಿ. ಹೇಳ್ದೆ ಕೇಳ್ದೆ ಏನು ಬರೋಕ್ಕೆ ಹೋಗಬೇಡಿ ನೀವು, ಸುಮ್ಮನೆ ನಮಗೆಲ್ಲ ಪ್ರಾಬ್ಲಮ್ ಆಗುತ್ತೆ ಇಲ್ಲಿ ಬಂದು. ಹೋಗಿ ಸರಿ.
ಸರಿ ನಮ್ಮ.
ಯಾಕೆ ಬೇಬಿ ನಮ್ಮ ಅಪ್ಪನ ಹತ್ರ ಅಷ್ಟು ರೂಢಾಗಿ ಮಾತಾಡ್ತೀಯಾ?
ಇಲ್ಲ ಮತ್ತೆ, ಹೇಳ್ದೆ ಕೇಳ್ದೆ ಬಂದ್ಬಿಡ್ತಾರೆ ಇಲ್ಲಿ ನನ್ನ ಪ್ರಾಣ ತಿನ್ನೋಕೆ.
ಬೇಬಿ, ನೀನು ಮಾತಾಡ್ತಾ ಇರೋದು ಸರಿ ಇಲ್ಲ ಬೇಬಿ.
ಬೇಬಿ, ನೀವು ಯಾಕೋ ಜಾಸ್ತಿ ಮಾತಾಡ್ತಾ ಇದ್ದೀರಾ? ಏನು ಹೇಳಿದ್ರು ನಿಮ್ಮಪ್ಪ ಬಂದಿಲ್ಲ ನಿನಗೆ ಚಾಡಿನ? ನಾನು ಹೇಳ್ದಂಗೆ ಕೇಳ್ಕೊಂಡು ಇರಬೇಕಷ್ಟೇ ನೀವು, ಅರ್ಥ ಆಯಿತು ತಾನೇ? ಆಫೀಸಿಗೆ ಲೇಟ್ ಆಗ್ತಿದೆ, ಹೊರಡಿ.
ಸರಿ ಬೇಬಿ.
ನನಗೆ ಬುದ್ಧಿ ಹೇಳಕ್ಕೆ ಬರ್ತಾರೆ, ಹೇಳ್ದೆ ಕೇಳ್ದೆ ಬಂದ್ಬಿಡೋದಿಲ್ಲಿ. ಏನು ನಮಗೆ ಹಿಂಸೆ ಕೊಡ್ತಾರೆ ಬಂದು ಬಂದು. ಆ ಹಳ್ಳೀಲಿ ನನ್ನ ಮಕ್ಕಳನ್ನ ಕಳಿಸ್ಬೇಕಾ? ಈ ಬೇಸಿಗೆ ಟೈಮಲ್ಲಿ ಅಲ್ಲಿ ಹೆಂಗಿರುತ್ತೆ ಅಂತ ನಂಗೆ ಗೊತ್ತಿಲ್ವಾ? ಮತ್ತೆ ಬೇರೆ ಬರ್ತಾರೇನೋ, ಬರ್ತೀನಿ ಅಂತ ಹೇಳ್ತಾರೆ.
ಅಜೋ, ನಿಂಗೇನು ಮಾನ ಮರ್ಯಾದೆ ಐತೋ ಇಲ್ವಜ? ಹೋಗಿ ಸಾರು ಕೊಟ್ಟು ಬಾ ಅಂತನ ಕಳ್ಸಿರೆ ಬೆಳಗ್ಗೆ ಎದ್ದಷ್ಟಕ್ಕೆ ಬಾ ಅಂದರೆ 2 ದಿನ ಆದ್ಮೇಲೆ ಬರ್ತಿದ್ಯಲ್ಲಜ್ಜ, ನಿಂಗೇನು ಮಾನ ಮರ್ಯಾದೆ ಐತೆನಜ್ಜ?
ಏನು ಮಾಡತ್ತಜ್ಜಿ, ಮೊಮ್ಮಕ್ಕಳು ಬಿಡಲಿಲ್ಲ, ಇರ್ತಾತ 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 ಅಂತನ ಇರಿಸ್ಕೊಂಡ್ವು ಕಣಜ್ಜಿ. ನೆನ್ನೆನ ಹೊಲ್ಟಿದ್ದೆ ನಾನು, ಅವು ಬಿಡಲಿಲ್ಲ ಕಣಜ್ಜಿ.
ಹೋಗ್ಲಿ, ಮೊಮ್ಮಕ್ಕಳು ಮಕ್ಕಳು ಎಲ್ಲ ಚೆನ್ನಾಗಿದ್ದಾರೆ ನಜ್ಜ?
ಹ್ಞೂ ಕಣಜ್ಜಿ, ಎಲ್ಲ ಚೆನ್ನಾಗವ್ರಿ.
ನಿನ್ ಸೊಸೆ?
ಹ್ಞೂ, ಆಯಮ್ಮನೂ ಚೆನ್ನಾಗೈತಿ.
ಯಾಕಜ್ಜ ಇಷ್ಟು ಬೇಜಾರು ಮಾಡ್ಕೊಂಡಿದ್ಯಾ? ನಿನ್ ಸೊಸೆ ಚೆನ್ನಾಗಿ ಮಾತಾಡಿಸ್ಲಿಲ್ವನಯ್ಯ?
ಅಯ್ಯೋ, ಆಯವ್ವಂದು ಇನ್ನೇನು ಹೇಳಮ್ಮ, ಇದ್ದಿದ್ದೆ ಗೋಳು. ನಾವು ಯಾಕಾದ್ರೂ ಹೋಗ್ತೀವೋ ಅಂತ ನಮ್ಮ ಅಕ್ಕ ಒಂದು ಕಡೆಗೆ ಮಾಡ್ಕೊಂತಿದ್ದೆ ಯವ್ವ.
ಏನು ಮಾಡೋಕ್ಕಾಗಲ್ಲ ಕಣಜ್ಜ, ನನ್ನ ಮಕ್ಕಳು ಮೊಮ್ಮಕ್ಕಳು ಮಕ್ಕ ನೋಡ್ಕೊಂಡು ಹೋಗ್ಲೇಬೇಕು ನಾವು, ಕೈ ಬಿಡೋಕ್ಕಾಗಲ್ಲ. ಅವ್ರು ಏನೇ ಅಂದ್ರೂ ನಮ್ಗೆ ಅವರೇ ಆಸರೆ ಆಗ್ಬೇಕು ಕೊನೆಗೆ. ಏನಂದ್ರೂ ನಾವು ತಲೆ ತಗ್ಗಿಸ್ಕೊಂಡ್ ಬರ್ಬೇಕಷ್ಟೇ.
ಹ್ಞೂ, ಅದಕ್ಕೆ ಕಣಜ್ಜಿ ನಾನು ಸುಮ್ಮನೆ ಬಂದೆ, ಇನ್ನೇನು ಮಾಡೋದು.
ಹೋಗ್ಲಿ ಬಿಡು, ನಿನ್ನ ಮಗನಾದ್ರೂ ಚೆನ್ನಾಗಿ ಮಾತಾಡ್ಸಿನೋ ಇಲ್ವೋ?
ಇಲ್ಲ ಕಣಜ್ಜಿ, ಅವನೇನೋ ಚೆನ್ನಾಗಿ ಮಾತಾಡಿಸ್ತಾ ಇರು ಅಂತ ಅಂದ. ನಾನೇನ ಇಲ್ಲಿ ಏನು ಮಾಡ್ಕೊಂಡಿದ್ದೆ ಒಬ್ಳೆ ಅಂತನ ಬಂದೆ ಕಣಜ್ಜಿ. ಆ ಹುಡುಗರು ರಜಾ ಐತೆ, ನಾನು ಬರ್ತೀವಿ ನಾವು ಬರ್ತೀವಿ ಅಂತ ಅಳ್ತಾ ಇದ್ವು. ಆ ಯವ್ವ ಕಳಿಸ್ಲಿಲ್ಲ ಕಣವ. ಒಂದು ವಾರ ಬಿಟ್ಟು ನಾವೇ ಕರ್ಕೊಂಬರ್ತೀವಿ, ಈ ಬಿಸಿಲಲ್ಲೆಲ್ಲ ನಿಮ್ಮ ಜೊತೆ ಬೇಡ ಅಂತ ಅಂದ್ಬಿಟ್ಲು ಕಣಮ್ಮ.
ಹೋಗ್ಲಿ ಬಿಡಜ್ಜ, ಅವ್ರಿಗೆ ಯಾವಾಗ ಇಷ್ಟ ಬರುತ್ತೋ ಆವಾಗಲೇ ಬರಲಿ. ಹೆಂಗ ಚೆನ್ನಾಗೈತಾರಲ್ಲ ಅಷ್ಟೇ ಸಾಕು. ಎಲ್ಲನ ಬೆಳ್ಕೊಂಬ್ಲಿ, ಚೆನ್ನಾಗಿದ್ರೆ ಸಾಕು ನಮ್ಗೆ ಏನು.
ಹ್ಞೂ, ಅದಕ್ಕೆ ಕಣಜ್ಜಿ ನಾನು ಏನು ಬಲವಂತ ಮಾಡೋಕೆ ಹೋಗ್ಲಿಲ್ಲ, ಸರಿ ಅಂತ ಹೇಳಿ ಬಂದಮ್ಮ.
ಮಳೆ ಬಂತೇನಜ್ಜ ಬೆಂಗಳೂರಲ್ಲಿ?
ಹ್ಞೂ ಕಣಜ್ಜಿ, ಮಳೆ ಅಂದರೆ ಮಳೆ ಬಾ, ಅದೇನು ಮಳೆ ಅತ್ತಲ್ಲಿ. ಇಲ್ಲಿ ಬಂತೇನಜ್ಜಿ ಚೆನ್ನಾಗೆ?
ಹ್ಞೂ ಕಣಜೋ, ಇಲ್ಲೂ ನೆನ್ನೆ ಇವತ್ತು ಮಳೆ ಅಂದರೆ ಮಳೆ ಬಾ.
ಕಾಯಿ ಬೇರೆ ಕಿತ್ತಿರ್ಲಿಲ್ಲ, ಗಾಳಿ ಅಂದರೆ ಗಾಳಿ, ಅದು ಯೋಸ್ ಬಿದ್ದಿದ್ವೋ ಏನೋ. ಎಷ್ಟು ಸಿಕ್ಕಿವಜ್ಜಿ ಕಾಯಿ ನಿಂಗೆ?
ಏ ಬಾರಜ, ಅದಿನ್ಯಾರು ಹೋಗ್ತಾರೋ ನಮ್ಮ ಹೊಲ್ದಾಗ ಅಷ್ಟೊತ್ತಿಗೆ ಎದ್ದು. ನಾನು ಲಕ್ಷ್ಮಕ್ಕ 5:30ಗೆ ಎದ್ದೋಗಿದ್ದೀವಲ್ಲಜ್ಜ, ಒಂದು ಕಾಯಿ ಸಿಗ್ಲಿಲ್ವಲ್ಲಜ್ಜ. ಹಂಗಾರೆ ನಮ್ಮ ತೋಟದಾಗೇನೋ ಒಂದು ಕಾಯಿ ಬೀಳ್ತಿರ್ಲಿಲ್ವೇ?
ಯಾಕಜ್ಜಿ, ನಾನು ಡೈಲಿ ಹೋಗ್ತಿದ್ನಲ್ಲ, 10-15 ಕಾಯಿ ಬೀಳವಲ್ಲಜ್ಜಿ, ನಿನಗಾಗಾದ್ರೆ ಒಂದು ಸಿಕ್ಕಿಲ್ವೇನು?
ಇಲ್ಲ ಕಣಜ್ಜ, ಯಾವಳ ಯಾವನೋ ನೀನು ಬೆಂಗಳೂರಿಗೆ ಹೋಗಿದ್ದು ನೋಡ್ಕೊಂಬಿಟ್ಟವ್ರೆ, ನೀನಿಲ್ಲ ಅಂತ ಅಂದ್ಬಿಟ್ಟು 4:30 5 ಗಂಟೆಗೆ ಹೋಗಿ ಆಯ್ಕೊಂಬತ್ತಾರಲ್ಲಜ್ಜ. ಹೆಜ್ಜೆ ಗುರ್ತೆಲ್ಲ ಐತಲ್ಲಿ, ಅದು ಯಾವಳ ಯಾವ ನನ್ನ ಕಣ್ಣಿಗೆ ಕಾಣಿಸ್ಬೇಕು ಅವ್ರಿಗೆ ಐತೆ ಮಂಗಳಾರತಿ.
ಅಯ್ಯೋ ಬಿಡತ್ತ, ನಾನು ನಮ್ಮ ಅಜ್ಜೊಂದು 30 ಕಾಯಿ ಕೊಡಾಕಿರ್ತಾಳೆ, ನಾಳೆಗೆ ಸಂತಿಗನ ತಾಂಡೋಗನ ಭಾನುವಾರ ಅಂತ ಅನ್ಕೊಂಡಿದ್ನಮ್ಮ, ನೀನು ನೋಡಿರ್ ಒಂದೂ ಸಿಕ್ಕಿಲ್ಲ ಅಂತೀಯ.
ಇಲ್ಲ ಕಣಜ್ಜ, ನಂಗೆ ಒಂದು ಸಿಕ್ಕಿಲ್ಲ. ನಾನು ಲಕ್ಷ್ಮಕ್ಕನು 5:30ಗೆ ಹೋಗಿದ್ದೀವಿ, ಅದು ಯಾವಳ ಯಾವ ನಿಮ್ಗೆ ಬಂದು ಆಯ್ಕೊಂಡು ಹೋದ್ರೋ ಏನೋ, ಒಂದು ಕಾಯಿ ಸಿಕ್ಕಿಲ್ಲ ನನಗೆ ಬಾ ಅಂತ. ಅದಕ್ಕೆ ನಾನು ಲಕ್ಷ್ಮಕ್ಕ ಇವತ್ತು 4:30ಗೆ ಹೋಗ್ಬೇಕಂತನ ಅನ್ಕೊಂಡಿದ್ದೀವಿ ಎದ್ದು. ಅದು ಯಾವಳ ಯಾವನು ಆಯ್ಕೊಂಡು ಹೋಗ್ತಾರೆ ಅಂತ ನೋಡಿ ಅವ್ರನ್ನ ಊರು ಮುಂದಕ್ಕೆ ತಂದು ನಿಲ್ಲಿಸಿ ಮಾನ ಮರ್ಯಾದೆ ಕಳಿಬೇಕು ಕಣಜ. ಏನು ಅವ್ರಿಗೇನು ಮಾನ ಮರ್ಯಾದೆ ಐತೋ ಇಲ್ವೋ ಒಂದು ಈಟನ್ನು. ಕೈಲಾಗ್ತಾರೆ ಹೆಂಗೋ ಜೀವನ ಮಾಡೋಕ್ಕೆ ಅಂತ ಒಂದೆರಡು ತೆಂಗಿನ ಗಿಡ ಇದ್ದಾವೆ, ಅದ್ರಾಗೂ ನಾವು ಆಯ್ಕೊಂಡು ತಿಂದ್ರೆ ಹೆಂಗೆ ಅಂತ ಯೋಚನೆ ಮಾಡವಲ್ಲ ಈ ಜನ.
ಹೆಂಗ ಅವನ್ನೇ ಆಧಾರ ಮಾಡ್ಕೊಂಡು ನಾವು ಬದುಕ್ತಾ ಇದ್ದೀವಿ. ಈ ಅವಿಲ್ಲ ಅಂದಿದ್ರೆ ನಮ್ಮನ್ನ ಯಾರು ನೋಡ್ಕೊಂಬರು? ಈಗ ಮಗುನ ಹೆಚ್ಕೊಂಡು ಇರಕ್ಕಾಗತ್ತೆ? ಅವ್ನು ನೋಡಿರಿ ಹೆಂಡತಿ ಮಾತು ಕಟ್ಕೊಂಡು ಅಲ್ಲೇ ಇದ್ದಾನೆ. ಇನ್ನೇನು ಕಷ್ಟ ಸುಖ ಹೆಂಗೆ ತಾಳ್ರಿ, ಏನು ಮಾಡ್ಕೊಂತೀರಾ ಎಂಬುದಿಲ್ಲ. ಇಲ್ಲಿ ಹೆಂಗೋ ಒಂದೆರಡು ತೆಂಗಿನ ಗಿಡ ಅವಲ್ಲ ಬಿಡು, ನಮ್ಮ ಜೀವನಕ್ಕಾಗುತ್ತೆ ಅಂದರೆ ಅದಕ್ಕೂ ಕೈ ಹಾಕ್ತಾರಲ್ಲ ಈ ಜನ, ಇನ್ನೆಂತಾರು ಇರಬೇಕು ಅಂತನ.
ಏನು ಮಾಡೋಕ್ಕಾಗುತ್ತಜ್ಜಿ, ನೋಡನ್ ಬಿಡು ಯಾರು ತಗೊಂಡು ಹೋಗ್ತಾರೆ ಅಂತನ. ಇವತ್ತು ಹೋಗಿ ನೋಡಿರ್ ಗೊತ್ತಾಗುತ್ತಲ್ಲ, ಆವಾಗ ಮಾಡಿರಾತವ್ರಿಗೆ. ಇವಾಗ ನೋಡಿದ್ರೆ ಕಾಯಿ 60 ರೂಪಾಯಿ, ಬೆಂಗಳೂರಾಗ ನೋಡಿದ್ರೆ 70 80 ಕಣಜ್ಜಿ ಒಂದು ಕಾಯಿ, ಮಾತಾಡ್ಸೋಕ್ಕಾಗಲ್ಲ, ಹಂಗೆ ರೇಟ್ ಹಾಕಿ ಕುಂತೈತೆ. ಅಂಥದ್ರಲ್ಲಿ ಇವರು ನಾವು ಹೆಂಗೋ ಜೀವನ ಮಾಡೋಕೆ ಅಂತ ಬಿಟ್ಕೊಂಡಿರೋ ಒಂದು ಈ ತೆಂಗಿನ ಗಿಡನ ಅದ್ರಾಗೂ ಇವ್ರು ಹಾಯ್ಕೊಂಡು ಹೋಗ್ತಾರೆ ಅಂದರೆ ಇನ್ನು ಎಂಥವ್ರು ಇರ್ಬೇಕಜ್ಜಿ ಇವರು ಥವ್.
ನಮ್ಮೂರು ಜನ ಏನನ ಒಂದು ಈಟ್ ಸಿಕ್ಕಿರೆ ಬುಡಕ್ಕೆ ಎತ್ಕೊಂಡು ಹೋಗಿ ಇಕ್ಕೆಮಾನ ಅಂತಾರು. ಹಿಂದೆ ಮುಂದೆ ಏನು ನೋಡಲ್ಲ ಅವರು. ಅವರೊಬ್ರು ಉದ್ಧಾರ ಆದ್ರೆ ಸಾಕು ಅಂಬಂತಾರು. ಥ ಬಾತ, ಇಂಥ ಜನ ನಾನೆಲ್ಲೂ ನೋಡ್ಲಿಲ್ಲಪ್ಪ. ಇದ್ಯಾಕಜ್ಜಿ ತಾತನ ರೋಡಾಗೆ ನಿಲ್ಲಿಸ್ಕೊಂಡು ಏನೋ ಬೈತಾ ಇದ್ಯಾ? ಏ ಏನು ಬೈತಿಲ್ಲ ಕಣೆ, ಆ ಅಜ್ಜನೇನು. ಆ ಅಜ್ಜ ಈಗಿನ ಬೆಂಗಳೂರಿಂದ ಬಂತು ಇಲ್ಲೇ ನಿಂತೈತಮ್ಮ. ಅದಕ್ಕೆನಾ ಹೆಂಗಿದ್ರು ಮಕ್ಕಳು ಮೊಮ್ಮಕ್ಕಳು ಚೆನ್ನಾಗಿ ಮಾತಾಡ್ಸಿರೆ ಸೊಸೆ ಅಂತ ಕೇಳ್ತಿದ್ನಮ್ಮ. ಮತ್ತೇನೋ ಬೈತಾ ಇದ್ಯಾ ಯಾರನ? ಅದೇ ಕಣೆ, ಯಾವಳನ ತೆಂಗಿನಕಾಯಿ ಆಯ್ಕೊಂಡು ಹೋಗಿದ್ರಲ್ಲ ಅವ್ರನ್ನ ಬೈಕೊಂತಿದ್ದೆ. ಅದನ್ನೇ ಹೇಳ್ತಿದ್ದೆ ನಮ್ಮ ಅಜ್ಜಗೆ ಒಂದು ಕಾಯಿ ಸಿಕ್ಕಿಲ್ಲ ಅಂತನ.
ನಿಂಗೂ ಸಿಗ್ಲಿಲ್ವೇ ನಮ್ಮ ಲಕ್ಷ್ಮಮ್ಮ ಒಂದು ಕಾಯಿ? ಹಂಗಾದ್ರೆ ನಿಮ್ಮಲ್ದಾಗೂ ಚೆನ್ನಾಗಿ ಬಿದ್ದಿರೋವಮ್ಮ, 15 20 ಕಾಯಿ ಸಿಗವು. ಗಂಡ ನಾನು ಹೋಗ್ಬೇಕಾದ್ರೆ ಅಷ್ಟಿಷ್ಟ ಯಾಕಂಬ್ರ ನಮ್ಮ. ನಿಂಗೂ ಒಂದು ಸಿಗ್ಲಿಲ್ವೇ ನಂಗಾದ್ರೆ?
ಇಲ್ಲ ಕಣಜ್ಜ, ಒಂದು ಸಿಗ್ಲಿಲ್ಲ. ಅದು ಯಾವಳ ಆಯ್ಕೊಂಡು ಹೋದ್ಲೋ ಯಾವನ ಆಯ್ಕೊಂಡು ಹೋದ್ನೋ ಕಣಜ್ಜ. ಏ ಬಾ, ನಾನು ತಿಮ್ಮಜ್ಜಿನೂ 5:30ಗೆ ಹೋಗಿದ್ದೀವಿ. ಅಂಥದ್ರೊಳಗೂ ಬಿಟ್ಟಿಲ್ಲ ಅಂದರೆ ಅವ್ರು ಇನ್ನು ಎಷ್ಟು ಗಂಟೆಗೆ ಎದ್ದು ಹೋಗಿರ್ಬೇಕಜ್ಜ.
ನಾನು 4:30 5 ಗಂಟೆಗೆ ಹೋಗ್ತಿದ್ನಲ್ಲ ನಾನು, ಇನ್ನೇ ನಮ್ಮಲ್ಲ ನಿಮ್ಮಲ್ಲ ಅಕ್ಕಪಕ್ಕ ಇರೋದಲ್ಲ, ನಾನು ನೋಡ್ಬಿಟ್ರೆ ಯಾರಿಗನ ಹೇಳ್ತೀನಿ ಅಂತಾನೆ ಯಾರು ನಿಮ್ಮಲ್ದಕ್ಕೂ ಕಾಲಿಕ್ತಿರ್ಲಿಲ್ಲಮ್ಮ. ಇವತ್ತು ನಾನು ಇಲ್ವಲ್ಲ, ಯಾರು ನೋಡ್ಕೊಂಡವ್ರು ನಾನು ಬೆಂಗ್ಳೂರಿಗೆ ಹೋಗಿರೋದು, ಅದಕ್ಕೆ ನಿಮ್ಮಲ್ದಾಗೂ ನಮ್ಮಲ್ದಾಗೂ ಆಯ್ಕೊಂಡು ಹೋಗ್ಯವ್ರೆ ಅನ್ಸುತ್ತೆ ಕಣಮ್ಮ.
ಹ್ಞೂ ತಾತ, ಹಂಗೆ ಆಗಿರುತ್ತೆ. ನೀನು ನಮ್ಮ ಹೊಲ್ದ ಪಕ್ಕದಾಗೆ ಆಯ್ಕೊಂತಿರ್ತಿದ್ದಲ್ಲ, ನಮ್ಮಲ್ದಕ್ಕೂ ಯಾರು ಕಾಲಿಕ್ತಿರ್ಲಿಲ್ಲ. ಅಷ್ಟೊತ್ತಿಗೆ ನಮ್ಮ ಅಪ್ಪನೂ ಹೋಗಿ ಆಯ್ಕೊಂಬರೋನು. ಇವಾಗ ನೀನು ಇಲ್ವಲ್ಲ, ನಮ್ಮ ಅಪ್ಪ ಎದ್ದು ಹೋಗಲ್ಲ ಹೊತ್ತು ಮುಂಚೆನ. ಅಂಥದ್ರಾಗೆ ಯಾರೋ ನೋಡ್ಕೊಂಬಿಟ್ಟು ಆಯ್ಕೊಂಡು ಹೋಗ್ತಾವ್ರೆ ಕಣಜ. ಅದಕ್ಕೆ ನಾನು ತಿಮ್ಮಜ್ಜಿನೂ ಇವತ್ತು ಒಂದು 4 ಗಂಟೆಗೆ ಹೋಗ್ಬಿಟ್ಟು ನೋಡೋಣ ಯಾವನು ಅಥವಾ ಯಾವಳು ಆಯ್ಕೊಂಡು ಹೋಗ್ತಾರೆ ಅಂತ ಅನ್ಕೊಂಡಿದ್ದೀವಿ ಕಣಜ. ಯಾರನ ನಮ್ಮ ಕೈಗೆ ಸಿಗ್ಬೇಕು, ಅವ್ರನ್ನ ಊರ್ ಮುಂದಕ್ಕೆ ಜುಟ್ಲಿ ಹಿಡ್ಕೊಂಬಂದು ನಿಲ್ಲಿಸಿ ಕೇಳ್ತೀವಿ ಕಣಜ. ಹಂಗೆ ಮಾನ ಮರ್ಯಾದೆ ತೆಗೆದ್ರೆ ಇನ್ನೊಂದು ದಿವಸ ಕಂಡರಲ್ದಾಗೆ ಕೈ ಇಕ್ಕಲ್ಲ ಅವರು.
ಹ್ಞೂ, ಹಂಗೆ ಮಾಡ್ಬೇಕಮ್ಮ ಇಂಥವ್ರಿಗೆಲ್ಲನ. ಏನು ಅವ್ರಿಗೇನು, ಅವ್ರೊಬ್ರು ಉದ್ಧಾರ ಆದರೆ ಸಾಕು, ಬೇರೆಯವ್ರ ಕಷ್ಟ ಸುಖ ಏನು ನೋಡಲ್ಲ ಅವ್ರು. ಬಾ, ಇನ್ನೆಂಥ ಜನ ಸೇರ್ಕೊಂಡವ್ರು ನಮ್ಮ ಊರಾಗತ್ತ.
ಅಂತಿಂತ ಜನ ಇಲ್ಲ ನಮ್ಮೂರಾಗೆ, ಒಟ್ಟುರುಕ್ರು ಅಂದರೆ ಒಟ್ಟುರುಕ್ರು. ಏನನ ಒಂದಿಟ್ಟು ಬೆಳೀತಾವ್ರೆ ನೋಡೋಣ, ಅವರು ಚೆನ್ನಾಗಿರ್ಲಿ, ನಮ್ಮಂಗೇನ ನಮ್ಮಂಗೆ ಕಷ್ಟಪಡ್ತಾರಲ್ಲ ಅಂಬೋದಿಲ್ಲ. ಅವರೊಬ್ರು ಉದ್ಧಾರ ಆದ್ರೆ ಸಾಕು, ಯಾರನ್ನ ಹಾಳಾಗೋಗ್ಲೇನು.
ಜಯ ಸಾಕಿನ, ಇನ್ನು ಎಷ್ಟು ಬೈಕಂತ ಎಷ್ಟು ಬೈಕೊಂಡ್ರು ಇನ್ನೇನು ತಾಂಡೋಗಿರೋರ್ಗೆ ಏನು ಅರಸಾಗಲ್ಲ, ಇನ್ನೇನು ಅವ್ರೇನು ವಾಪಸ್ ತಂದ್ಕೊಡಲ್ಲ. ನಡಿ, ಕಣ್ಣು ನೋಡಬೇಕು ಕಣ್ಣಾರೇನ, ಅವಾಗ ಅವ್ರನ್ನ ಊರಿನ ಮುಂದಕ್ಕೆ ಇಟ್ಕೊಂಬಂದು ಅವಾಗ ಕೇಳಿದ್ರೆ ಸರಿಯಾಗುತ್ತೆ. ಅಲ್ಲಿವರೆಗೂ ಸುಮ್ಮನೆ ಯಾಕೆ ಬಾಯಿ ನೋಯಿಸ್ಕೊಂಡು? ನಡಿ ಒಳಕ್ಕೆ. ಬಾ ಲಕ್ಷ್ಮಕ್ಕ ಒಳಕ್ಕೆ, ಒಂದೆರಡು ದ್ರಾಕ್ಷಿ ತಂದಿದ್ದೀನಿ, ತಿಂದೋಗಿಂತೆ ಬರಮ್ಮ.
ಏ ಬೇಡ ಹೋಗಜ್ಜ, ನೀನು ನಿಮ್ಮ ಅಜ್ಜಿ ತಿನ್ಕೊಳ್ರಿ, ನಮಗೆ ಏನು ಬೇಡ. ಏ ಬಾರಿ, ಏನು ಅವೇನು ಬಂಗಾರದವಲ್ಲ, ನೀನು ಒಂದೆರಡು ತಿಂದೋಗಿವಂತೆ. ಸರಿ ನಡೀರಮ್ಮ.
ನೋಡ್ರಪ್ಪ, ಇವತ್ತು ಹೋಗೋಣ ಅಂದ್ಕೊಂಡಿದ್ದೀವಿ ನಾನು ಲಕ್ಷ್ಮಕ್ಕ 4 ಗಂಟೆಗೆ ಎದ್ದು. ಅದು ಯಾವಳನ ಸಿಗಬೇಕು ನನ್ನ ಕೈಗೆ, ಅವಳಿಗಿರೋದು ಮಾರಿ ಹಬ್ಬ. ಸರಿ ಕಣ್ರಪ್ಪ, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಪ್ಪ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋಸ್ ನೋಡ್ತಿದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡ್ರಪ್ಪ. Thank you for watching.